ಒಂದ್ ಕಡೆ ಲೋಕಸಭಾ ಚುನಾವಣೆ ಹತ್ತಿರವಾಗ್ತಾ ಇದೆ, ಅತ್ತ Mandya ರಾಜಕಾರಣ ಕೂಡ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಕಳೆದ ಸಲ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಸುಮಲತಾಗೆ ಸ್ಯಾಂಡಲ್ವುಡ್ ಜೋಡೆತ್ತುಗಳು ಸಾಥ್ ಕೊಟ್ಟಿದ್ರು, ಭರ್ಜರಿ ಪ್ರಚಾರ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, Sumalatha ಅವರ ಗೆಲುವಿಗೂ ಕಾರಣರಾಗಿದ್ರು. ಆದರೆ ಈಗ ಜೋಡೆತ್ತುಗಳು ಮತ್ತೆ ಅಂಬಿ ಪತ್ನಿಯ ಪ್ರಚಾರದಲ್ಲಿ ಭಾಗಿಯಾಗ್ತಾರಾ ಅನ್ನೋ ಕುತೂಹಲ ಹೆಚ್ಚಾಗ್ತಿದೆ. D Boss Darshan ಈ ಸಲ ಲೋಕಸಭಾ ಚುನಾವಣೆಗಾಗಿ Sumalatha ಬೆನ್ನಿಗೆ ನಿಂತು ಕ್ಯಾಂಪೇನ್ ಮಾಡೋದು ಬಹುತೇಕ ಕನ್ಫರ್ಮ್. ಸ್ವತಃ Sumalatha ಅವರೇ Darshan ಅವರ ಬೆಂಬಲದ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಆದರೆ ಈಗ Yash ನಿರ್ಧಾರದ ಬಗ್ಗೆ ಕುತೂಹಲ ಮೂಡಿಸಿದೆ. ರಾಕಿಂಗ್ ಸ್ಟಾರ್ ಈ ವರ್ಷ ಕೂಡ Sumalatha ಪರ ಪ್ರಚಾರ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಅಪ್ಡೇಟ್ ತಿಳ್ಕೊಳ್ಳೋದಕ್ಕೆ ಫ್ಯಾನ್ಸ್ ಕಾಯ್ತಿದ್ದಾರೆ. ಸಂಸದೆ Sumalatha ಈ ಬಾರಿಯ ಚುನಾವಣೆಯಲ್ಲಿ ಸ್ಪರ್ಧೆಗಿಳಿತಾರ, ಸೀಟ್ ಸಿಗುತ್ತಾ ಅನ್ನೋ ಗೊಂದಲ ಇತ್ತು. ಆದರೆ Mandya ಜಿಲ್ಲೆಯ ಬೆಂಬಲಿಗರ ಜೊತೆ ಸಭೆ ಕರೆದ ಅವರು Mandya ಜಿಲ್ಲೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಸ್ಪರ್ಧೆ ಮಾಡೋದ್ರ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಸಭೆ ನಂತರ ಮಾತನಾಡಿದ ಅವರು, ಸಂಸದೆಯಾಗಿ 5 ವರ್ಷ ಕಳೆದಿದೆ, ಅವರವರ ಅಭಿಪ್ರಾಯ ತಿಳಿಯೋದಕ್ಕೆ ಸಭೆ ಕರೆಯಲಾಗಿದೆ. ನಾವು ಮಾಡಿರೋ ಕೆಲಸದ ಅಭಿಪ್ರಾಯ ಸಂಗ್ರಹ ಮಾಡಲಾಗಿದೆ. ಮುಂದಿನ ಲೋಕಸಭಾ ಚುನಾವಣೆಗೆ ಹೇಗ್ ನೋಡ್ತಾರೆ ಅಂತ ಮೀಟಿಂಗ್ ಕೂಡ ಕರೆಯಲಾಗಿದೆ. ವಿಶ್ವಾಸ ತುಂಬುವ ಕೆಲಸ ಆಗಬೇಕು, ಗೊಂದಲ ಇಲ್ಲ, ದೃಢ ವಿಶ್ವಾಸ ಇದೆ ಅಂತ ಸ್ಪಷ್ಟಪಡಿಸಿದ್ದಾರೆ. Mandya ಲೋಕಸಭೆ ಚುನಾವಣಾ ರಣಕಣದಲ್ಲಿ BJP JDS ಮೈತ್ರಿ ಹಿನ್ನೆಲೆಯಲ್ಲಿ Mandya ಕ್ಷೇತ್ರ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಈ ಮಧ್ಯೆ Sumalatha ಅವರು Mandya ಬಿಟ್ಕೊಡೋ ಚಾನ್ಸೇ ಇಲ್ಲ ಅಂತ ಹೇಳಿದ್ದು BJP ಅಭ್ಯರ್ಥಿಯಾಗಿ ಕಣಕ್ಕಿಳಿಯೋ ಘೋಷಣೆಯನ್ನ ಮಾಡಿದ್ದಾರೆ. ಅಷ್ಟು ಸುಲಭವಾಗಿ Mandya ವನ್ನ ಕಳೆದುಕೊಳ್ಳೋದಿಲ್ಲ, ಬಿಟ್ಕೊಡೋದೇ ಇಲ್ಲ ಅಂತ ದೋಸ್ತಿಗಳಿಗೆ Sumalatha ಸಡ್ಡು ಹೊಡೆದಂತಿದೆ. Mandya ಅಂಬರೀಷ್ ನಾಡು, ಅವರು Mandya ದ ಗಂಡು, ಹಾಗಾಗಿ ನಾನು Mandya ದಲ್ಲೇ ಸ್ಪರ್ಧೆ ಮಾಡ್ತೀನಿ ಅಂತ ಘೋಷಿಸಿದ್ದಾರೆ. ರಾಜಕೀಯಕ್ಕೆ ಬಂದಿದ್ದು Mandya ಜನರ ವಿಶ್ವಾಸ ಕಳೆದುಕೊಳ್ಳೋದಕ್ಕಲ್ಲ, ತಮಗೆ ಬೆಂಗಳೂರು ಉತ್ತರದಲ್ಲಿ ಸ್ಪರ್ಧೆ ಮಾಡಬೇಕು ಅಂದ್ರೆ ಕೆಲವು ಕ್ಷಣ ಮಾತ್ರ ಅಂತ Sumalatha ಹೇಳಿದ್ದು ಒಂದ್ ಕಡೆ ಕುತೂಹಲದ ವಿಚಾರ. ಕಳೆದ ಬಾರಿ ಸ್ವಾಭಿಮಾನಿ ಕಹಳೆಗೆ ಧ್ವನಿಯಾಗಿದ್ದ Darshan ಈ ಸಲ ಕೂಡ ಕ್ಯಾಂಪೇನ್ ಮಾಡ್ತಾರೆ. ಆದ್ರೆ Yash ಜೊತೆ ಇನ್ನೂ ಮಾತಾಡಿಲ್ಲ ಅಂತ ಹೇಳಿರೋ Sumalatha ಸುದೀಪ್ ವಿಚಾರಕ್ಕೆ ಹಾಗೆ ನಕ್ಕು ಸುಮ್ನಾಗ್ಬಿಟ್ರು. Yash ಅವರನ್ನ ಮಾತನಾಡ್ಸಿಲ್ಲ, ಅವರು ಲಂಡನ್ನಲ್ಲಿ ಬ್ಯುಸಿಯಾಗಿದ್ದಾರೆ, ಆ ಬಗ್ಗೆ ಅವರ ಬಳಿ ಮಾತಾಡ್ತೀನಿ, Darshan ಗೆ ಪಕ್ಷ ಅಂತ ಏನೂ ಇಲ್ಲ, ಅವ್ರು ಬರ್ತಾರೆ ಅನ್ನೋ ಮಾತನ್ನ ಹೇಳಿದ್ರು. ಸೊ Mandya ಈಗ ಮತ್ತೊಮ್ಮೆ ಇಂಡಿಯಾದ ಗಮನ ಸೆಳೆದಿರೋದು ಪಕ್ಕ. ಸಕ್ಕರೆ ನಾಡು ದಕ್ಕೋದು ಅಷ್ಟೊಂದು ಈಸಿ ಅಲ್ಲ ಅನ್ನೋದು ಕೂಡ ದಳಪತಿಗೆ ಮೆಸೇಜ್ ಸಿಕ್ಕಂತಾಗಿದೆ.